ಅವಲೋಕನ ಮಾಡಿದ ಕಳೆದ ಒಂದು ವಾರದಿಂದ ಗೋಕಾಕ ಪಟ್ಟಣ ಮತ್ತು ಸುತ್ತಮುತ್ತ ಗುರುವಾದಿಂದ ತೊಂದರೆಗಿಡಾಯಿತು ಮತ್ತು ರಸ್ತೆ ಕೂಡ ಸಂಪೂರ್ಣವಾಗಿ ನಿರ್ಬಂಧಿಸಿದ್ದಾರೆ ಪೊಲೀಸರು ಇವತ್ತು ವೀಕ್ಷಣೆ ಮಾಡಿ ಅದನ್ನು ಸರಿ ಮಾಡಿ ಸಾಯಂಕಾಲವರೆಗೆ ಅಟ್ಲೀಸ್ಟ್ ಬಸ್ ವಿದ್ಯಾರ್ಥಿಗಳಿಗೆ ತೊಂದರೆ ಬಾಳಾಗ್ತದೆ ಬಸ್ಗಳನ್ನು ಬಿಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ ಬಸ್ ಮಾತ್ರ ಇನ್ನೂ ಹೋಗ್ತೀವಿ ಅನ್ನೋದಾಗಿ ಪಿ ಡಬ್ಲ್ಯೂ ಇಂಜಿನಿಯರ್ ವೀಕ್ಷಣೆ ಮಾಡಿ ನಂತರ ಎಲ್ಲ ವೈಕಲ್ಗೆ ಅನ್ನ ಈ ತಾತ್ವಿಕವಾಗಿ ಬಸ್ಸಿಗೆ ಅನುಕೂಲ ಮಾಡ್ತೀವಿ ವಿಶೇಷವಾಗಿ ವಿದ್ಯಾರ್ಥಿಗಳೇ ಅನುಕೂಲ ಹೊಸ ಬ್ರೀಜಿಗೆ ಒಳಸಕ್ಷನ್ ಆಗಿರಲ್ಲ ಇನ್ನು ಎಷ್ಟು ಬಿಟ್ಟು ಟೆಂಡರ್ ಆಗತ್ತೆ ಒಂದು ಎರಡು ವರ್ಷ ಇರುತ್ತೆ ಟೈಮ್ ಬಿಟ್ಟು ಅದಾದ್ರೆ ಪರಿಹಾರ ಸೊ ಈ ಪದೇ ಪದೇ ಪ್ರವಾಹ ಬರೋದ್ರಿಂದ ಸ್ವಲ್ಪ ಈಗ ಪ್ರವಾಹ ಪ್ರದೇಶದ ಪ್ರ ಪೀಡಿತ ಪ್ರದೇಶಗಳಿಗೆ ಸೊ ಜನರು ಬರೀ ಮತ್ತು ಕಾಳಜಿ ಕೇಂದ್ರಕ್ಕೆ ಹೋಗೋದು ಮಕ್ಕಳಿಗೆ ಬರೋದ ಅವ್ರು ಶಾಶ್ವತ ಪರಿಹಾರ ಕೊಡಲಿಕ್ಕೆ ಶಾಶ್ವತ ಪರಿಹಾರ ಕಷ್ಟ ಅದು ಯಾಕಂದರೆ ನೀರು ಇಲ್ಲ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡೋದು ಕಷ್ಟ ಬಿಟ್ಟು ಬರೋಲ್ಲ ಮತ್ತು ಅಷ್ಟು ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿ ಒಂದೇ ಸಾರಿ ಬರೀ ಹತ್ತ ಮಾಡಿ ಆ ನಂತರ ಮೊನ್ನೆ ಸ್ವಲ್ಪ ಮಟ್ಟಿಗೆ ಬಂದಿತ್ತು ಅವ್ರ ಶಿಫ್ಟಿಂಗ್ ಮಾಡೋದು ಕಷ್ಟ ಇದೆ ಅವರೆಲ್ಲ ಅವರು ಒಬ್ಬದೇ ನಾವು ಏನು ಮಾಡ್ಲಿಕ್ಕಾಗಲ್ಲ ಅವ್ರ ಅಭಿಪ್ರಾಯ ಬಂದರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಸೊ ಈಗ ರಾಜ್ಯದಲ್ಲಿ ಗೂಢ ಮತ್ತು ಈ ವಾಲ್ಮೀಕಿ ಆಘಟನೆಗಳ ಜೋರಾಗಿ ನಡೀತದೆ ಸೊ ಬಿ ಜೆ ಪಿ ಒಂದು ಪ್ರತಿಭಟನೆ ಮಾಡಿ ಕಾಂಗ್ರೆಸ್ ಅವರು ಸಮಾವೇಶಗಳನ್ನ ನಮಗೆ ಸ್ವೀಕಿರಬೇಕಿರ್ತಾರೆ ಅದು ಕಾನೂನು ಹೋರಾಟ ಇದೆ ಪ್ರತಿಭಟನೆ ಮಾಡೋದ್ರಿಂದ ಪರಿಹಾರ ಆಗಲ್ಲ ಕಾನೂನು ಹೋರಾಟ ಮಾಡ್ತೀನಿ ಕಾನೂನು ಹತ್ರ ಅದಕ್ಕೆ ಕೊಡ್ತೀನಿ